ಹದಿನೆಂಟು ವರ್ಷದ ಹುಡುಗಿ ಮೇಲೆ ಐವತ್ತು ವರ್ಷದ ಅಂಕಲ್ ಕಣ್ ಹಾಕಿದ್ದ. ಇಬ್ಬರ ಮಧ್ಯೆ ಲವಿ ಡವಿ ಶುರುವಾಗಿತ್ತು. ಈ ಪ್ರೇಮ್ ಕಹಾನಿಗೆ ಬ್ರೇಕ್ ಹಾಕೋದಕ್ಕೆ ಪೋಷಕರು ಮಗಳನ್ನ ದೂರದ ಅಜ್ಜಿ ಮನೆಗೆ ಕಳಿಸಿದ್ರು. ಆದ್ರೆ ಈಗ ಮಗಳು ನಾಪತ್ತೆಯಾಗಿದ್ದು ಪೋಷಕರನ್ನ ಕಂಗೆಡಿಸಿದೆ.
ಹದಿನೆಂಟು ವರ್ಷದ ಯುವತಿ ಜತೆ ಐವತ್ತು ವರ್ಷದ ಅಂಕಲ್ ಪರಾರಿ. ಅಜ್ಜಿ ಮನೆಯಿಂದಲೇ ಯುವತಿ ನಾಪತ್ತೆ, ಪೋಷಕರ ಕಣ್ಣೀರು. ಕೈಯಲ್ಲಿ ಮಗಳ ಫೋಟೋ ಹಿಡಿದು ಕಣ್ಣೀರಿಡ್ತಿರೋ ಈ ದಂಪತಿ ವಾಣಿಜ್ಯ ನಗರಿ ಹುಬ್ಬಳ್ಳಿಯ ಚಾಲುಕ್ಯ ನಗರದ ನಿವಾಸಿಗಳು. ಈ ದಂಪತಿ ಮಗಳು ಹದಿನೆಂಟು ವರ್ಷದ ಕರಿಷ್ಮಾ ನಲವತ್ತು ದಿನಗಳಿಂದ ನಾಪತ್ತೆಯಾಗಿದ್ದಾಳೆ. ಚಾಲುಕ್ಯ ನಗರದಲ್ಲೇ ವಾಸವಾಗಿದ್ದ ಐವತ್ತು ವರ್ಷದ ಪ್ರಕಾಶ್ ಪ್ರೀತಿ ಪ್ರೇಮ ಅಂತ ತಲೆ ಕೆಡಿಸಿ ನಮ್ಮ ಮಗಳನ್ನ ಓಡಿಸಿಕೊಂಡು ಹೋಗಿದ್ದಾನೆ ಅಂತ ಪೋಷಕರು ಗಂಭೀರ ಆರೋಪ ಮಾಡಿದ್ದಾರೆ.
ನನ್ನ ಮಗಳು ಹಾಗಿಲ್ಲ, ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತೈತಿ. ಒಂದು ಐವತ್ತು ವರ್ಷ ಹುಡುಗ ಬಂದು ನಮ್ಮ ಮಗಳಿಗೆ ಮೈಂಡ್ ಎಲ್ಲ ಕೆಟ್ಲ ಕೆಡ್ಸ್ಬಿಟ್ಟಾನೆ ಸರ್ ನನಗೆ.
ಕರಿಷ್ಮಾ ಅಪ್ರಾಪ್ತಿಯಾಗಿದ್ದಾಗಲೇ ಪ್ರಕಾಶ್ ಪ್ರೀತಿ ಪಾಶ ಬೀಸಿದ್ದಂತೆ. ಮದುವೆಯಾಗಿ ಇಬ್ಬರು ಮಕ್ಕಳಿದ್ರೂ ಕರಿಷ್ಮಾ ಹಿಂದೆ ಬಿದ್ದಿದ್ದಂತೆ. ಕರಿಷ್ಮಾಳ ಜೊತೆ ಸುತ್ತಾಡೋದು, ಗಂಟೆಗಟ್ಟಲೆ ಫೋನ್ನಲ್ಲಿ ಮಾತಾಡೋದು ಮಾಡ್ತಿದ್ನಂತೆ. ಇದೇ ವಿಚಾರಕ್ಕೆ ಕಳೆದ ವರ್ಷ ಪ್ರಕಾಶ್ ವಿರುದ್ಧ ಪೊಲೀಸರಿಗೂ ಕರಿಷ್ಮಾ ಪೋಷಕರು ದೂರು ನೀಡಿದ್ರು. ಬಳಿಕ ಕರಿಷ್ಮಾಳನ್ನ ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿರುವ ಅಜ್ಜಿ ಮನೆಗೆ ಕಳಿಸಲಾಗಿತ್ತು. ಆದ್ರೆ ಜನವರಿ ಎರಡರಂದು ಅಜ್ಜಿ ಮನೆಯಿಂದ ಕರಿಷ್ಮಾ ನಾಪತ್ತೆಯಾಗಿದ್ದಾಳೆ. ಕರಿಷ್ಮಾಳನ್ನ ಪ್ರಕಾಶನೇ ಓಡಿಸ್ಕೊಂಡು ಹೋಗಿದ್ದಾನೆ, ದಯವಿಟ್ಟು ನಮ್ಮ ಮಗಳನ್ನ ಹುಡುಕಿ ಕೊಡಿ ಅಂತ ಕರಿಷ್ಮಾ ತಾಯಿ ಕಣ್ಣೀರಿಡ್ತಿದ್ದಾರೆ.
मेरी बेटी मुझे चाहिए, मुझे इसका न्याय होना है।
ಇನ್ನು ಕರಿಷ್ಮಾ ನಾಪತ್ತೆಯಾದ ಬಗ್ಗೆ ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ಪ್ರಕರಣ ದಾಖಲಾಗಿದೆ. ಆದ್ರೆ ಕಾಣೆಯಾಗಿ ನಲವತ್ತು ದಿನಗಳು ಕಳೆದ್ರೂ ಯಾವುದೇ ಸುಳಿವು ಸಿಕ್ಕಿಲ್ಲ. ಮತ್ತೊಂದೆಡೆ ಪ್ರಕಾಶ್ ಸಹ ಕಾಣಿಸದೇ ಇರೋದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಮಹಾರಾಷ್ಟ್ರದಲ್ಲಿ ಪ್ರಕರಣ ದಾಖಲಾಗಿರೋದ್ರಿಂದ ಸ್ಥಳೀಯ ಪೊಲೀಸರು ಕೇಸ್ ದಾಖಲಿಸಿಕೊಳ್ತಿಲ್ಲ. ಪ್ರಾಯಕ್ಕೆ ಬಂದ ಮಗಳು ಕಾಣೆಯಾಗಿರೋದ್ರಿಂದ ಪೋಷಕರು ಕಂಗಾಲಾಗಿದ್ದಾರೆ. ಹದಿನೆಂಟು ವರ್ಷದ ಯುವತಿ ಜೊತೆ ಐವತ್ತು ವರ್ಷದ ಅಂಕಲ್ ಪ್ರೇಮ ಪುರಾಣ ಹೆತ್ತವರ ಒಡಲಿಗೆ ಬೆಂಕಿ ಹಾಕಿರೋದಂತೂ ಸತ್ಯ. Gururaja Hugar, Asianet Suvarna News, Hubballi.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.